Everyone, welcome back to our UK kitchen channel. ಇವತ್ತಿನ ದಿನ ನಾನು ಟೇಸ್ಟಿ ಆ್ಯಂಡ್ ಕ್ರಿಸ್ಪಿಯಾಗಿರುವಂತಹ ಲಟಿಗಿ ಅಥವಾ ಕೊಬ್ಬರಿ ಕಡ್ಡಿ ಅಂಥೇಳಿ ಕರೀತಾರೆ ಹಳ್ಳಿ ಕಡೆ, ಅದನ್ನು ಯಾವ ರೀತಿಯಾಗಿ ರೆಡಿ ಮಾಡೋದು ಅಂಥೇಳಿ ತೋರಿಸ್ಕೊಡ್ತೇನೆ. ತುಂಬ ಟೇಸ್ಟಿ ಆ್ಯಂಡ್ ಕಡಿಮೆ ಸಮಯದೊಳಗೆ ಮಾಡ್ಬೋದು. ಬರೀ ಹಂಗಾರೆ ನೋಡ್ಕೊಂಬರೋಣ. ಫಸ್ಟಿಗೆ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ಗಳು ಬೇಕಂಥೇಳಿ ಹೇಳ್ತಾ ಹೋಗ್ತೇನೆ. ಫಸ್ಟಿಗೆ ಅದನ್ನು ನೋಡೋಣ, ಆಮೇಲೆ ಅದನ್ನು ಯಾವ ರೀತಿ ಮಾಡೋದು ಅಂಥೇಳಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೇನೆ. ಆಮೇಲೆ ಅದನ್ನು ನೋಡೋಣ. ಈಗ ನಾನಿಲ್ಲಿ ಅಕ್ಕಿ ಹಿಟ್ಟು ತೊಗೊಂಡೇನಿ. ಅಕ್ಕಿ ಹಿಟ್ಟು ನೀವು ಎಷ್ಟು ರೆಡಿ ಮಾಡ್ಕೋಬೇಕಂತ ಮಾಡಿರ್ತೀರಲ್ಲ, ಎಷ್ಟು ಮಂದಿಗೆ ರೆಡಿ ಮಾಡ್ತಿರ್ತೀರಲ್ಲ ಅದ್ರ ಮೇಲೆ ನೀವು ಒಂದು ಬೌಲು ಎರಡು ಬೌಲು ಈ ರೀತಿ ತೊಗೋಬೋದು. ನೆಕ್ಸ್ಟ್ ನಾನಿಲ್ಲಿ ಇದು ಹಸಿಬೇಳೆ ಹಿಟ್ಟು. ಹಸಿಬೇಳೆ ಹಿಟ್ಟು ನಾನು ಅರ್ಧ ಕಪ್ ತೊಗೊಂಡೇನಿ. ಆಮೇಲೆ ಇದು ಮೈದಾ ಹಿಟ್ಟು. ಮೈದಾ ಹಿಟ್ಟು ಅಷ್ಟೆ, ಅದು ಅರ್ಧ ಕಪ್. ಆಮೇಲೆ ಇದು ಪುಟಾಣಿ ಹಿಟ್ಟು. ಪುಟಾಣಿ ಹಿಟ್ಟು ಏನಂದ್ರೆ ಇದನ್ನು ಹಾಕೋದ್ರಿಂದ ಟೇಸ್ಟ್ ಬರ್ತೈತಿ, ಆಮೇಲೆ ಕ್ರಿಸ್ಪಿಯಾಗಿ ಬರ್ತೈತಿ. ಆದ್ದರಿಂದ ನಾನಿಲ್ಲಿ ಇದನ್ನು ಪೂರಾ ಒಂದು ಕಪ್ ತೊಗೊಂಡೇನಿ. ಈಗಿದು ಹಿಟ್ಟಾಯ್ತು. ನೆಕ್ಸ್ಟ್ ನಾನಿಲ್ಲಿ ಉಳ್ಳಾಗಡ್ಡಿ ಆಮೇಲೆ ಒಣ ಕೊಬ್ಬರಿ ಇದನ್ನು ಈ ರೀತಿ ಎಣ್ಣೆ ಹಾಕಿ ಚೂರು ಕಂದು ಬಣ್ಣ ಬರೋಂಗೆ ಹುರಿದಿಟ್ಕೊಂಡೇನಿ. ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಆಗಿ ಬರೋದಿಲ್ಲ, ತಿನ್ನೋದಿಲ್ಲ ಅನ್ನೋರು ಒಣ ಖಾರದ ಪುಡಿ ಹಾಕ್ಕೊಂಡ್ರು ನಡಿತೈತಿ, ಟೇಸ್ಟ್ ಬರ್ತೈತಿ, ಏನು ತೊಂದರೆ ಇಲ್ಲ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯನ್ನು ಯೂಸ್ ಮಾಡತ್ತೇನೆ. ನೆಕ್ಸ್ಟ್ ಪುದೀನ. ಪುದೀನನೂ ಅಷ್ಟೆ, ಇದು ಟೇಸ್ಟ್ ಕೊಡ್ತೈತಿ, ಆಮ್ಯಾಗೆ ಹೆಲ್ತ್ಗೆ ಕೂಡ ಇದು ಚಲೋ. ಆದ್ದರಿಂದ ನಾನಿಲ್ಲಿ ಕೊತ್ತಂಬರಿ ಹಾಕತ್ತಿಲ್ಲ, ಇದ್ರೆ ನೀವು ಕೊತ್ತಂಬರಿ ಕೂಡ ಹಾಕ್ಬೋದು. ನೆಕ್ಸ್ಟ್ ಕರಿಬೇವು. ಕರಿಬೇವನು ಅಷ್ಟೆ, ನೀವು ಒಂದೆರಡು ಎಸಳು ಜಾಸ್ತಿನ ಹಾಕ್ರಿ, ಇದು ಕೂಡ ಟೇಸ್ಟ್ ಕೊಡ್ತೈತಿ. ನೆಕ್ಸ್ಟ್ ಬೆಳ್ಳುಳ್ಳಿ, ಆಮ್ಯಾಗ ಇದು ಶುಂಠಿ, ಆಮೇಲೆ ಜೀರಿಗೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ನೀವು ಹಾಕ್ಕೋಬೇಕು. ಇಷ್ಟಿದ್ರೆ ನಾವು ಟೇಸ್ಟಿಯಾಗಿರುವಂತಹ ಲಟಿಗಿ ಅಥವಾ ಕೊಬ್ಬರಿ ಕಡ್ಡಿ ಏನಂತಾರಲ್ಲ ಅದನ್ನು ರೆಡಿ ಮಾಡ್ಬೋದು. ಹೀಗೆ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡನಿ. ಇದಕ್ಕೆ ನಾನೇನು ಹುರಿದಿಟ್ಕೊಂಡಿದ್ದೆ ಅಲ್ಲ ಒಣ ಕೊಬ್ಬರಿ ಆಮೇಲೆ ಉಳ್ಳಾಗಡ್ಡಿ ಅದನ್ನ ಹಾಕ್ಕೊಳತ್ತೇನೆ. ನೆಕ್ಸ್ಟ್ ಹಸಿಮೆಣಸಿನ್ಕಾಯಿ, ಆಮೇಲೆ ಕರಿಬೇವು, ಪುದೀನ, ನೀವೇನೇನು ಮಸಾಲೆ ವಸ್ತು ತೆಗೆದಿಟ್ಕೊಂಡಿರಲ್ಲ ಅದನ್ನೆಲ್ಲ ಇದಕ್ಕೆ ಸೇರಿಸ್ಬೇಕು. ನೆಕ್ಸ್ಟ್ ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಜೀರಿಗೆ. ಲಾಸ್ಟಿಗೆ ಜೀರಿಗೆನೂ ಚೂರು ಜಾಸ್ತಿ ಹಾಕೋರಿ, ಇದು ಒಂಥರ ಘಮ ಕೊಡ್ತೈತಿ, ಆಮೇಲೆ ಟೇಸ್ಟ್ ಕೂಡ ಚೆನ್ನಾಗಿ ಬರ್ತೈತಿ ಅದಕ್ಕೆ. ಈಗ ಇದನ್ನೆಲ್ಲ ನಾನು ಒಂದು ಚೂರು ನೀರು ಹಾಕ್ಕೋಬೇಕು. ಒಂದು ಚೂರು ನೀರು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೇನೆ.
ಇದನ್ನು ನಾನು ಸಣ್ಣಗೆ ಗ್ರೈಂಡ್ ಮಾಡ್ಕೊಂಡು ಬಂದೇನಿ. ಈ ರೀತಿ ಅಗದಿ ಸಣ್ಣಗೆ ಗ್ರೈಂಡ್ ಆಗ್ಬೇಕು. ಯಾಕಂದ್ರೆ ಇದು ಹಿಟ್ಟೊಳಗೆಲ್ಲ ಉಪ್ಪು ಖಾರ ಎಲ್ಲ ಸೇರ್ಕೋಬೇಕಲ್ಲ ಚೆನ್ನಾಗಿ. ಅದಕ್ಕೆ ನೀವು ಇದನ್ನು ಅಗದಿ ಸಣ್ಣಗನ ಈ ರೀತಿ ರುಬ್ಕೋಬೇಕು. ನಾನಿಲ್ಲಿ ಗ್ಯಾಸ್ ಹಚ್ಕೊಂಡು ಅದ್ರ ಮೇಲೆ ಒಂದು ಪಾತ್ರೆ ಇಟ್ಕೊಂಡೇನಿ. ಈಗ ಅದಕ್ಕೆ ನಾನು ಏನು ಮಾಡ್ತೇನಂದ್ರೆ ಒಂದು ಗ್ಲಾಸ್ ನೀರು ಹಾಕೋತೇನೆ. ನೀವು ಒಂದೇ ಗ್ಲಾಸ್ ಹಾಕೋಬೇಕಂತೇನಿಲ್ಲ, ನೀವು ಜಾಸ್ತಿ ಜನಕ್ಕೆ ಇದನ್ನು ರೆಡಿ ಮಾಡತ್ತಿದ್ರೆ ನೀವು 2 ಗ್ಲಾಸ್ 3 ಗ್ಲಾಸ್ ಈ ರೀತಿ ಹಾಕೋಬೋದು. ನಾನಿಲ್ಲಿ ಒಂದೇ ಗ್ಲಾಸ್ ಅಷ್ಟೇ ಹಾಕ್ಕೊಂಡೇನಿ. ಈಗ ಇದು ನೀರು ಹಸಿದಕ್ಕನ ನಾವೆಲ್ಲ ಹಾಕಿ ತಿರುಬಿಡಬಾರ್ದು. ಈಗ ಇದು ಪೂರ್ತಿ ನೀರೆಲ್ಲ ಕುದಿ ಬರ್ಬೇಕು. ಇದು ಪೂರ್ತಿ ಎಲ್ಲ ಕುದಿ ಬರೋ ಮಟ್ಟ ಬಿಡ್ಬೇಕು. ಆಮೇಲೆ ಇದಕ್ಕೆಲ್ಲ ಹಿಟ್ಟು, ಆಮೇಲೆ ನಾವೇನು ರುಬ್ಕೊಂಡಿರ್ತೇವಲ್ಲ ಪೇಸ್ಟ್, ಅದನ್ನೆಲ್ಲ ಹಾಕ್ಬೇಕು. ನೀರು ಈ ರೀತಿ ಪೂರ್ತಿಯಾಗಿ ಕುದಿ ಬಂದೈತಿ. ಈಗ ಇದಕ್ಕೆ ಏನು ಮಾಡ್ಬೇಕಂದ್ರೆ ನಾವೇನು ರುಬ್ಬಿಟ್ಕೊಂಡಿರ್ತೇವಲ್ಲ ಮಸಾಲ ಪೇಸ್ಟ್, ಇದನ್ನು ಹಾಕ್ಬೇಕು. ಈ ರೀತಿ ಹಾಕಿ ಎಲ್ಲನೂ. ಆಮೇಲೆ ಅದಕ್ಕೆ ಏನು ಮಾಡ್ಬೇಕಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೋಬೇಕು. ಉಪ್ಪು ಚೂರು ನೀವು ಹಾಕೋ ಮುಂದೆ ಕಡ್ಮೆನ ಹಾಕೋರಿ, ಯಾಕಂದ್ರೆ ಇದನ್ನು ಇನ್ನೊಂದು ರೌಂಡ್ ನಾವು ಕುದಿಸ್ತೇವೆ. ಈಗೇನು ಇದಕ್ಕೆ ಹಿಟ್ಟು ಸೇರಿಸ್ಬಿಡೋದಿಲ್ಲ. ಇನ್ನೊಂದು ರೌಂಡ್ ಇದನ್ನು ಕುದಿಸಿಂದ ಮತ್ತೆ ಇನ್ನೊಮ್ಮೆ ನೀವು ಒಂದು ಸ್ಪೂನ್ ಒಳಗೆ ತೊಗೊಂಡು ಟೇಸ್ಟ್ ನೋಡಿ, ಉಪ್ಪು ಕಡಿಮೆ ಆಗಿದ್ರೆ ಮತ್ತೆ ಇನ್ನೊಂದು ಚೂರು ಜಾಸ್ತಿ ಹಾಕೋಬೋದು. ಬಟ್ ನೀವು ಹಾಕುವಾಗನ ಜಾಸ್ತಿ ಹಾಕ್ಬಿಟ್ರೆ ಅದನ್ನು ತೆಗಿಯಕ್ಕೆ ಬರೋದಿಲ್ಲ. ಅದಕ್ಕೆ ನಾನಿಲ್ಲಿ ಇಷ್ಟು ಉಪ್ಪು ಹಾಕ್ಕೊಂಡೆ. ಈಗ ನೆಕ್ಸ್ಟ್ ಇದನ್ನು ನೀವು ಇನ್ನೊಂದು ರೌಂಡ್ ಕುದಿಸ್ಕೋಬೇಕು. ಇದೆಲ್ಲ ಪೂರ್ತಿ ಮಸಾಲೆ ಐಟಮ್ ಏನು ಹಾಕಿರ್ತೇವಲ್ಲ ಅದೆಲ್ಲ ಕುದ್ಕೋಬೇಕು. ಈಗ ಇದು ಈ ರೀತಿ ಎಲ್ಲ ಕುದ್ದ ಮೇಲೆ ಇದನ್ನು ಏನು ಮಾಡ್ಬೇಕಂದ್ರೆ ನೀವೀಗ ಇದಕ್ಕೆ ಎಲ್ಲ ಹಿಟ್ಟನ್ನು ಸೇರಿಸ್ಕೋಬೇಕು. ಹಿಟ್ಟನ್ನು ನೀವು ನಿಮ್ಗೆ ನಡಿತೈತಿ, ಕಂಫರ್ಟಬಲ್ ಆಗ್ತೈತಿ ಅಂದ್ರೆ ಈ ರೀತಿ ಗ್ಯಾಸಿನ ಮೇಲೆನ ಹಚ್ಚಿಟ್ಕೊಂಡು ಹಾಕೋಬೋದು. ಇಲ್ಲ ಅಂದ್ರೆ ನಡಿತೈತಿ, ನೀವು ಇದನ್ನು ಕೆಳಗೆ ತೆಗೆದಿಟ್ಕೊಂಡು ಆಮೇಲೆ ಆದರೂ ಸೇರಿಸ್ಕೋಬೋದು. ಇದನ್ನು ಗ್ಯಾಸ್ ಬಿಟ್ಟು ಕೆಳಗೆ ಇಳಿಸ್ಕೊಂಬಿಟ್ಟೇನಿ. ಈಗ ಇದಕ್ಕೆ ಫಸ್ಟಿಗೆ ನಾನು ಹಸಿಬೇಳೆ ಹಿಟ್ಟು ಸೇರ್ಸಾತೇನಿ. ನೀವು ಅದನ್ನು ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ಹಾಕೋಬೋದು. ನೆಕ್ಸ್ಟ್ ಮೈದಾ, ನಾನಿಲ್ಲೆಲ್ಲ ಅರ್ಧ ಅರ್ಧ ಕಪ್ ತೊಗೊಂಡನಿ. ಪುಟಾಣಿ ಹಿಟ್ಟು ಮಾತ್ರ 1 ಕಪ್ ತೊಗೊಂಡನಿ, ಯಾಕಂದ್ರೆ ಟೇಸ್ಟ್ ಬರ್ತೈತಿ, ಆಮೇಲೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತೈತಿ. ಆದ್ದರಿಂದ ನೀವು ಇದನ್ನು ಗಂಟಿಲ್ದನ ಈ ರೀತಿ ತಿರ್ಕೋಬೋದು ಅಂಥೇಳಿ ಏನಿಲ್ಲ, ಗಂಟಿದ್ರೂ ನಡಿತೈತಿ. ಯಾಕಂದ್ರೆ ನೀವು ಇದನ್ನು ಆಮೇಲೆ ಎಲ್ಲ ಅರದ ಮೇಲೆ ಮತ್ತೊಮ್ಮೆ ಇದನ್ನು ಚೆನ್ನಾಗಿ ನಾದ್ಕೋಬೇಕು, ಆದ್ದರಿಂದ ನಡಿತೈತಿ. ನೀವು ಇದನ್ನು ಈ ರೀತಿ ಕಲಸ್ಕೊನೂಬಹುದು. ನೆಕ್ಸ್ಟ್ ಅಕ್ಕಿ ಹಿಟ್ಟು.
ನಿಮ್ಗೆ ಚಕ್ಲಿ ಮಾಡಿ ಮಾಡಿ ಬೇಜಾರಾಗಿದ್ರೆ, ಅದ ಚಕ್ಲಿ ತಿಂದು ತಿಂದು ಹೊಸ ಟೇಸ್ಟ್ ಏನಾದರೂ ಬೇಕಿದ್ರೆ ನೀವು ಈ ರೀತಿ ಇದನ್ನು ಮಾಡ್ಬೋದು. ನೀವು ಇದನ್ನು ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ವೀಕ್ ಆಮೇಲೆ ನಡಿತೈತಿ, ಒಂದು 15 ಡೇಸ್ವರೆಗೂ ನಡಿತೈತಿ, ಕೆಡೋದಿಲ್ಲ. ಸ್ಟೋರ್ ಮಾಡಿ ಚೆನ್ನಾಗಿ ಸೇಫಾಗಿ ತೆಗೆದಿಟ್ಕೊಂಬಿಟ್ರೆ ಏನಾಗೋದಿಲ್ಲ. ನೀವು 15 ಡೇಸ್ವರೆಗೂ ಇದನ್ನು ಇಟ್ಕೊಂಡು ತಿನ್ಬೋದು. ಇದು ಈ ರೀತಿ ರೆಡಿ ಆದ್ಮ್ಯಾಗ ಈಗ ಇದನ್ನು ನೀವು ಒಂದು ಪಾತ್ರೆಗೆ ಈ ರೀತಿ ಎಣ್ಣೆ ಹಚ್ಕೊಂಡು ಇದನ್ನು ಇದಕ್ಕೆ ಹಾಕೋಬೇಕು. ಈ ರೀತಿ ನೀವು ಇದನ್ನು ನಾದಿ ಇಟ್ಕೊಂಡ್ಮೇಲೆ ಈ ರೀತಿ ಚಿಕ್ಕ ಚಿಕ್ಕ ಉಂಡೆ ತೊಗೋಬೇಕು. ಈ ರೀತಿ ತೊಗೊಂಡು ಒಂದು ಮಣಿಗೆ ನೀವು ಆಯಿಲ್ ಹಾಕಿ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ನೆಕ್ಸ್ಟ್ ಈ ರೀತಿ ಚಿಕ್ಕ ಚಿಕ್ಕ ಉಂಡೆ ತೊಗೊಂಡು ಇದನ್ನು ಈ ರೀತಿ ಮಾಡ್ಬೇಕು. ತೆಳ್ಳಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಈ ರೀತಿ ಮಾಡಿ ಮಾಡಿ ಇಟ್ಕೋಬೇಕು. ಒಂದು ರೀತಿ ಇದು ಕುರ್ಕುರೆ ರೀತಿನೂ ಕಾಣ್ತತಿ. ಈ ರೀತಿ ನೀವು ಗ್ಯಾಸ್ ಮೇಲೆ ಎಣ್ಣೆ ಕಾಯಕ್ಕೆ ಇಟ್ಟನ ಇವನ್ನ ರೆಡಿ ಮಾಡ್ಕೋಬೇಕು. ಅಂದ್ರೆ ಅಲ್ಲೇ ಎಣ್ಣೆನೂ ಕಾದಿರ್ತೈತಿ, ಆಮೇಲೆ ಇಲ್ಲಿ ಇದು ಕೂಡ ರೆಡಿಯಾಗಿರ್ತೈತಿ. ಈ ರೀತಿ ಜಾಸ್ತಿ ತೆಳ್ಳಗೂ ಅಲ್ಲ, ಜಾಸ್ತಿ ದಪ್ಪನೂ ಅಲ್ಲ. ಜಾಸ್ತಿ ತೆಳ್ಳಗೆ ಮಾಡ್ಕೊಂಬಿಟ್ರೆ ಏನಕ್ಕವ ಅಂದ್ರೆ ಇವು ಹೊತ್ತಿ ಬಿಡ್ತಾವೆ. ಅದಕ್ಕೆ ನಾನು ಏನು ತೋರ್ಸಾತೇನಲ್ಲ, ಈ ರೀತಿ ನಾರ್ಮಲ್ ಸೈಜ್ ಇರ್ಬೇಕು. ಜಾಸ್ತಿ ದಪ್ಪನೂ ಅಲ್ಲ, ಜಾಸ್ತಿ ತೆಳ್ಳಗೂ ಅಲ್ಲ. ಈ ರೀತಿ. ಈಗ ಇನ್ನೂ ಎಣ್ಣೆ ಕಾದಿಲ್ಲ. ಎಣ್ಣೆ ಕಾದ್ಮೇಲೆ ಇವನ್ನ ಒಂದೊಂದಾಗಿ ಬಿಟ್ಕೋಬೋದು. ನೀವು ಇದನ್ನು ಬೇರೆ ಬೇರೆ ಶೇಪ್ ಒಳಗೆ ಕೂಡ ಮಾಡ್ಕೋಬೋದು. ನಾನು ಈ ರೀತಿ ತೋರ್ಸಾಕತ್ತೇನೆ. ಕಾದೈತಿ. ಎಣ್ಣೆ ಕಾದ್ಮೇಲೆ ನೀವು ಈ ರೀತಿ ಇವನ್ನ ಒಂದೊಂದಾಗಿ ಹಾಕ್ಬೇಕು. ನಾನಿಲ್ಲಿ ಇಷ್ಟ ಸೈಜ್ ಮಾಡ್ಕೊಂಡಾನಿ. ನೀವು ದೊಡ್ಡ ಪಾತ್ರೆ ಒಳಗೆ ಮಾಡ್ಕೋಕತ್ತಿದ್ರೆ ಇವನ್ನ ಇನ್ನೂ ಜಾಸ್ತಿ ಲೆಂತ್ ಮಾಡ್ಕೋಬೋದು. ಆಮೇಲೆ ಆಗಲೇ ಹೇಳ್ದಂಗೆ ನೀವು ಇದನ್ನು ಬೇರೆ ರೀತಿ ಕೂಡ ಡಿಸೈನ್ ಒಳಗೆ ಮಾಡ್ಕೋಬೋದು. ಈ ರೀತಿ ಹಾಕಿ ಇದನ್ನು ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡು ನೀವು ಕರಿಬೇಕು. ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡ್ರೆ ಒಳಗಿಂದೆಲ್ಲ ಚೆನ್ನಾಗಿ ಬೇಯ್ತೈತಿ. ಆದ್ದರಿಂದ ನೀವು ಜಾಸ್ತಿ ಜೋರು ಇಟ್ಕೊಂಡು ಒಮ್ಮೆ ಕರ್ಕೊಂಬಿಟ್ರೆ ಮ್ಯಾಲಷ್ಟೇ ಅದು ಬೆಂದಿರ್ತೈತಿ, ಬಟ್ ಒಳಗೆ ಹಿಟ್ಟೆಲ್ಲ ಹಸಿ ಹಸಿಯಾಗಿ ಉಳ್ಕೊಂಬಿಡ್ತೈತಿ. ಅದಕ್ಕೆ ಇದನ್ನು ಅಗದಿ ಸಣ್ಣಗೆ ಇಟ್ಕೊಂಡು ಈ ರೀತಿ ಕರಿಬೇಕು.
ಫೈನಲಿ ಇವಾಗ ತುಂಬ ಟೇಸ್ಟಿ ಆ್ಯಂಡ್ ಕ್ರಿಸ್ಪಿಯಾಗಿರುವಂತಹ ಲಟಿಗಿ, ಆಮೇಲೆ ಕೊಬ್ಬರಿ ಕಡ್ಡಿ ಅಂಥೇಳಿ ಏನು ಕರೀತಾರಲ್ಲ, ಅದು ಫೈನಲಿ ರೆಡಿ. ಈ ರೀತಿ ನೀವು ಇದನ್ನು ನಿಮ್ಗೆ ಬೇಕಾದ ಶೇಪ್ ಒಳಗೆ ಮಾಡ್ಕೋಬೋದು. ನಾನಿಲ್ಲಿ ಕೋಡ್ಬಳಗಿ ರೀತಿ ಮಾಡ್ಕೊಳನಿ, ಆಮ್ಯಾಗ ಇದೊಂದು ರೀತಿ ಈ ಡಿಸೈನ್ ಮಾಡ್ಕೊಳನಿ, ಆಮೇಲೆ ಇದು ಈ ರೀತಿ ನಿಮ್ಗೆ ಯಾವ ಟೈಪ್ ಬೇಕೋ ಆ ರೀತಿ ನೀವು ಇದನ್ನು ರೆಡಿ ಮಾಡ್ಕೋಬೋದು. ನೀವು ಇದನ್ನು ಸ್ಟೋರ್ ಕೂಡ ಮಾಡಿ ಇಟ್ಕೋಬೋದು. ಚಕ್ಲಿ ಏನು ಸ್ಟೋರ್ ಮಾಡಿ ಇಟ್ಕೊಂಡು ತಿಂತೀರಲ್ಲ, ಅದೇ ರೀತಿನ ನೀವು ಇದಕ್ಕೆ ಬೇಕಂದ್ರೆ ಜಾಮ್ ಕೂಡ ಹಾಕ್ಕೊಂಡು ತಿನ್ಬೋದು. ನೋಡಿದ್ರಲ್ಲ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗ್ಯದಂತ ತಿಳ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ. Thank you.